ನಿಮ್ಮ ಮನಸ್ಸು ಒಂದೇ ಸಮಯದಲ್ಲಿ ಸಾವಿರ ವಿಷಯಗಳ ಬಗ್ಗೆ ಯೋಚಿಸ್ತಾ ಇರುತ್ತೆ ಮತ್ತು ಅವುಗಳಲ್ಲಿ ಒಂದನ್ನು ಸಹ ಸಾಧಿಸಲಾಗುತ್ತಿಲ್ಲ ಎಂದು ನೀವು ಎಂದಾದರೂ ಭಾವಿಸಿದ್ದೀರಾ? ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಗಮನ ಹರಿಸಲು ಸಾಧ್ಯ ಆಗ್ತಿಲ್ಲ ಎಲ್ಲರೂ ಗಮನ ಹರಿಸಲು ಸಾಧ್ಯ ಆಗ್ತಿಲ್ಲ. ಹೆಚ್ಚು ನಿದ್ರೆ ಮಾಡ್ತಾರೆ, ಆದರೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಎಂದು ದೂರುತ್ತಾರೆ. ಕನಿಷ್ಠ ಯೋಚಿಸಲು ಪ್ರಾರಂಭಿಸುತ್ತಾರೆ, ಆದರೆ ಮತ್ತೆ ಮೈಕ್ ಮಧ್ಯದಲ್ಲಿ ತಿರುಗುತ್ತದೆ. ಇದರ ಅರ್ಥವೇನು? ಅಥವಾ ನಿಮಗೆ ಪೌಷ್ಟಿಕಾಂಶದ ಕೊರತೆ ಇದೆಯೇ? ನಿಮ್ಮ ಆಹಾರ ಮತ್ತು ಜೀವನಶೈಲಿ ಸರಿಯಾಗಿಲ್ಲ. ಆದ್ದರಿಂದ ನೀವು ನಿಮ್ಮ ಮಾನಸಿಕ ಆರೋಗ್ಯವನ್ನು ಸ್ಥಿರಗೊಳಿಸಲು ಮತ್ತು ಗಮನ ಹರಿಸಲು ಪ್ರಾರಂಭಿಸಲು ಬಯಸಿದರೆ ಬಳಕೆದಾರ ಹೆಸರಿನಲ್ಲಿ ನನಗೆ ಬೇಗನೆ ಬರೆಯಿರಿ ಮತ್ತು ನಿಮ್ಮ ಗಮನವನ್ನು ಹೆಚ್ಚಿಸಲು ನಿಮಗೆ ಸಹಾಯ ಮಾಡುವ ಎಲ್ಲವನ್ನು ನಾನು ನಿಮಗೆ ಹೇಳುತ್ತೇನೆ.